ನಮಸ್ಕಾರ, ನಾನು ಬಿ ಎಂ ಭಟ್, C P M Belthangady taluk ಕಾರ್ಯದರ್ಶಿ. ಬಂಧುಗಳೇ, ನಿಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಆ, ಗೇರುಕಟ್ಟೆಯಲ್ಲಿ ಒಬ್ಬ ಬಾಲಕ, ಒಂಬತ್ತನೇ ತರಗತಿ ವಿದ್ಯಾರ್ಥಿ ಸುಮಂತ್ ಕೊಲೆಗೀಡಾಗಿದ್ದಾನೆ. ಅಂದರೆ ಕೊಲೆಗೀಡಾಗಿ ಎರಡು ವಾರ ಕಳೀತಾ ಬಂದರೂ ಕೂಡ ಇನ್ನೂ ಕೂಡ ಕೊಲೆಗಾರ ಯಾರು, ಆ ಸಾವಿಗೆ ಕಾರಣ ಏನು ಎಂಬುದನ್ನು ಪತ್ತೆ ಹಚ್ಚುವುದರಲ್ಲಿ ಪೊಲೀಸ್ ಇಲಾಖೆ ವಿಫಲ ಆಗಿದೆ. ಅದೇ ರೀತಿ ಕಣಿಯೂರಲ್ಲಿ ಒಂದು ಯುವಕನ ಕೊಲೆಯಾಗಿದೆ. ಅದು ಕೂಡ ಅಸಹಜ ಸಾವು ಅಂತೇಳಿ ದಾಖಲಾಗಿದೆ. ಅದಕ್ಕೂ ಅವನ ಸಾವಿಗೂ ಕಾರಣ ಏನು, ಅದು ಕೊಲೆ ಅಂತ ಹೇಳೋದನ್ನು ಕೂಡ ಇದುವರೆಗೆ ಪತ್ತೆ ಮಾಡುವಲ್ಲಿ ಆ, ಪೊಲೀಸ್ ಇಲಾಖೆ ವಿಫಲ ಆಗಿದೆ. ಎರಡು ಮುಖ್ಯವಾಗಿ ಕಣಿಯೂರು ಆ, ಮನೆಯವರು ಹೇಳಿ ಅನುಮಾನ ವ್ಯಕ್ತಪಡಿಸಿದ್ದಾರೆ ಕೆಲವರ ಮೇಲೆ. ಆದರೆ ಈ ಸುಮಂತ್ ಕೊಲೆಯಲ್ಲಿ ಯಾವುದೇ ರೀತಿಯ ಆ, ಪತ್ತೆಯಾಗದಂಥ ಪ್ರಕರಣವಾಗಿ ದಾಖಲಾಗ್ತಾ ಇದೆ. ಅದು ಸಾಧ್ಯ ಇಲ್ಲ. ಯಾಕಂದ್ರೆ Belthangady ತಾಲೂಕಿನ ಮಟ್ಟಿಗೆ ಮಾತ್ರ ಅತ್ಯಾಚಾರ ಆಗಲಿ, ಕೊಲೆ ಆಗಲಿ, ಕಾಣೆ ಆಗಲಿ, ಯಾವುದಕ್ಕೂ ಕೂಡ ಅಪರಾಧಿಗಳು ಪತ್ತೆ ಆಗ್ತಾ ಇಲ್ಲ. ಇದು ಆ, ಸೌಜನ್ಯ ಪ್ರಕರಣದಿಂದ ಬಂದು ನೋಡ್ತಾ ಇದ್ದೇವೆ ನಾವು, ಪದ್ಮಲತಾ ಪ್ರಕರಣ ನೋಡ್ತಾ ಇದ್ದೇವೆ. ಅಂದ್ರೆ Belthangady ತಾಲೂಕಿಗೆ ಯಾವುದೇ ರೀತಿಯ ಪೊಲೀಸ್ ನ್ಯಾಯ ಇಲ್ಲ ಅಂತ ಹೇಳಿದ್ರೆ ಈ ಹಲ್ಲೆ, ಕೊಲೆ, ಅತ್ಯಾಚಾರಗಳಿಗೆ ಬಲಿಯಾಗ್ತಾ ಇರ್ಬೇಕಾ ನಾವು ಅಂತ ಹೇಳೋದು ಪ್ರಶ್ನೆ ಇಲ್ಲಿ. ಆದ್ರಿಂದ ಬರುವ ಮೂರು ತಾರೀಕಿನ ಒಳಗಡೆ, ಫೆಬ್ರವರಿ ಮೂರರ ಒಳಗಡೆ ಪೊಲೀಸ್ ಇಲಾಖೆ ತಕ್ಷಣ ತ್ವರಿತವಾಗಿ ತನಿಖೆ ನಡೆಸಿ ಇದಕ್ಕೆ ಕಾರಣಕರ್ತರು ಯಾರು, ಕೊಲೆಗಾರರು ಯಾರು ಅಂತ ಹೇಳೋದನ್ನು ಪತ್ತೆ ಹಚ್ಚಬೇಕು, ಅವರನ್ನು ತಕ್ಷಣ ಬಂಧಿಸಬೇಕು. ಇಲ್ಲ ಅಂತಾದ್ರೆ ನಾವು ಫೆಬ್ರವರಿ ನಾಲ್ಕು ಬೆಳಿಗ್ಗೆ ಹತ್ತು ಗಂಟೆಗೆ Belthangady ತಾಲೂಕು ಕಚೇರಿ ಎದುರೇ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಒತ್ತಾಯಿಸುವಂತ ಆ, ಕಾರ್ಯಕ್ರಮ ನಡೆಸ್ತೇವೆ. ಪ್ರಜ್ಞಾವಂತ ನ್ಯಾಯಪ್ರಿಯ ಬಂಧುಗಳು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಆ, ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಎಂದು ವಿನಂತಿಸ್ತೇವೆ. ಆ, ದಕ್ಷ ಪೊಲೀಸು, ಕರ್ನಾಟಕ ಪೊಲೀಸ್ ಒಂದು ಹೆಸರಿದೆ. The- the- ದಕ್ಷ ವರಿಷ್ಠ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ ಪಿ ಅವರು ಅಂತ ಹೇಳುವ ಗೌರವ ಇದೆ. ಅದು Belthangady ಪಾಲಿಗೆ ಇಲ್ಲವಾಗಬಾರದು. ಆದ್ರಿಂದ ಈ ಕರ್ನಾಟಕ ಪೊಲೀಸ್ ಆಗಲಿ ಅಥವಾ ಹೆಸರುವಾಸಿಯಾದಂಥ ಎಸ್ ಪಿಯ ದಕ್ಷತೆ ಆಗಲಿ Belthangady ಪಾಲಿಗೆ ಸಿಗ್ಲಿ. ಈ ಬಾಲಕನ ಕೊಲೆಗೆ ಕಾರಣ ಗೊತ್ತಾಗ್ಲಿ, ಆ ಯುವಕನ ಸಾವಿಗೆ ಕೂಡ ಒಂದು ಕಾರಣ ಗೊತ್ತಾಗ್ಲಿ, ಅಪರಾಧಿಗಳ ಬಂಧನ ಆಗ್ಲಿ ಅಂತ ಹೇಳುವಂಥದ್ದನ್ನು ಒತ್ತಾಯಿಸಿ ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲಾ ಪ್ರಜ್ಞಾವಂತ ನಾಗರಿಕ ಬಂಧುಗಳು, ನ್ಯಾಯಪ್ರಿಯ ಬಂಧುಗಳು ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು. ಸಿ ಪಿ ಎಂ ಪಕ್ಷ ಯಾವತ್ತೂ ಕೂಡ ನ್ಯಾಯಪರವಾಗಿ ನಿಂತೇ ನಿಲ್ತದೆ. ಯಾರು ಧ್ವನಿ ಎತ್ತದಿದ್ದರೂ ಕೂಡ ಸಿ ಪಿ ಎಂ ಪಕ್ಷ ಧ್ವನಿ ಎತ್ತಿ ನ್ಯಾಯಕ್ಕಾಗಿ ಹೋರಾಡ್ತದೆ ಅಂತ ಹೇಳುವ ವಿಚಾರವನ್ನು ಅರ್ಥ ಮಾಡ್ಕೊಂಡು ಎಲ್ಲರೂ ಬರಬೇಕು ಅಂತೇಳಿ ವಿನಂತಿಸ್ತೇನೆ. ನಮಸ್ಕಾರ.